ಪ್ರಣವಾಕಾರಂ.
ಬಸವಂ ಶರಣಾಗತ ರಕ್ಷಕ ವರಲೋಲಂ.
ಬಸವಂ ಶರಣಾಗತ ರಕ್ಷಕವರಲೋಲಂ.
ಬಸವಂ ಜನ್ಮಕುಠಾರಂ.
ಮೈಕುಟ.
ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ.
ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ.
ಪ್ರಣವಾರೂಢನು ಪ್ರಣವ ಸ್ವರೂಪನು.
ಪ್ರಣವಾರೂಢನು ಪ್ರಣವ ಸ್ವರೂಪನು.
ಪ್ರಣವ ಪ್ರಕೃತಿ ಸೌಮ್ಯನು.
ಪ್ರಣವ ಪ್ರಕೃತಿ ಸೌಜ್ಞನು.
ಪ್ರಣವ ಷಡಂಗ ಸಮರಸ.
ಪ್ರಣವ ಷಡಂಗ ಸಮರಸ.
ನಮ್ಮ ಕೂಡಲ ಸಂಗಮ ದೇವರು.
ನಮ್ಮ ಕೂಡಲ ಸಂಗಮ ದೇವರು.
ಇವನಾರವ ಇವನಾರವ.
ಇವನಾರವ ಇವನಾರವ.
ಇವನಾರವನೆಂದೆನಿಸದಿರಯ್ಯ.
ಇವನಾರವ ಇವನಯ್ಯ.
ಇವನಮ್ಮವ ಇವನಮ್ಮವ.
ಇವನಮ್ಮವ ಇವನಮ್ಮವ.
ಇವನಮ್ಮವನೆಂದೆನಿಸಯ್ಯ.
ಇವನಮ್ಮವನೆಂದೆನಿಸಯ್ಯ.
ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ.
ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ.
ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ.
ಬಸವಣ್ಣನೇ ತಂದೆ.
ಬಸವಣ್ಣನೇ ತಂದೆ.
ಬಸವಣ್ಣನೇ ತಾಯಿ.
ಬಸವಣ್ಣನೇ ತಾಯಿ.
ಬಸವಣ್ಣನೇ ಪರಮ ಬಂಧುವೆನಗೆ.
ಬಸವಣ್ಣನೇ ಪರಮ ಬಂಧು ಎನಗೆ.
ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ.
ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ.
ಹೇ ಪರಮಾತ್ಮ ಲೋಕದ ಮಿತ್ರ.
ಹೇ ಪರಮಾತ್ಮ ಲೋಕದ ಮಿತ್ರ.
ನೀನೇ ಸರ್ವಕ್ಕೂ ಕಾರಣಕರ್ತ.
ನೀನೇ ಸರ್ವಕ್ಕೂ ಕಾರಣಕರ್ತ.
ಹೇ ಪರಮಾತ್ಮ ಲೋಕದ ಮಿತ್ರ.
ಹೇ ಪರಮಾತ್ಮ ಲೋಕದ ಮಿತ್ರ.
ನೀನೇ ಸರ್ವಕ್ಕೂ ಕಾರಣಕರ್ತ.
ನೀನೇ ಸರ್ವಕ್ಕೂ ಕಾರಣಕರ್ತ.
ವಿಘ್ನ ನಿವಾರಕ ಶಕ್ತಿಯು ನೀನು. ಬುದ್ಧಿ ಪ್ರದಾಯಕ ದೇವನು ನೀನು.
ಬುದ್ಧಿ ಪ್ರದಾಯಕ ದೇವನು ನೀನು.
ವಿದ್ಯಾ ಸಂಪದ ಶಾಂತಿ ಸೌಖ್ಯಗಳ
ವಿದ್ಯಾ ಸಂಪದ ಶಾಂತಿ ಸೌಖ್ಯಗಳ
ಮಹಾದಾತನು ನೀನು.
ಮಹಾದಾತನು ನೀನು.
ಹೇ ಪರಮಾತ್ಮ ಲೋಕದ ಮಿತ್ರ,
ಹೇ ಪರಮಾತ್ಮ ಲೋಕದ ಮಿತ್ರ,
ನೀನೇ ಸರ್ವಕ್ಕೂ ಕಾರಣಕರ್ತ.
ನೀನೇ ಸರ್ವಕ್ಕೂ ಕಾರಣಕರ್ತ.
ಜಗವನ್ನು ರಚಿಸಿದ ತಂದೆಯು ನೀನು,
ಜಗವನ್ನು ರಕ್ಷಿಸಿದ ತಂದೆಯು ನೀನು,
ಸೊಗದಿಂಪಾಲಿಪ ತಾಯಿಯು ನೀನು.
ಸುಖದಿಂಪಾಲಿಪ ತಾಯಿಯು ನೀನು.
ದುರಿತ ಸಂಕುಲ ಮುಸುಕುತ ಬರಲು
ದುರಿತ ಸಂಕುಲ ಮುಸುಕುತ ಬರಲು
ಪಾರು ಮಾಡುವ ಕರುಣೆಯು ನೀನು.
ಪಾರು ಮಾಡುವ ಕರುಣೆಯು ನೀನು.
ಹೇ ಪರಮಾತ್ಮ ಲೋಕದ ಮಿತ್ರ,
ಹೇ ಪರಮಾತ್ಮ ಲೋಕದ ಮಿತ್ರ,
ನೀನೇ ಸರ್ವಕ್ಕೂ ಕಾರಣಕರ್ತ.
ನೀನೇ ಸರ್ವಕ್ಕೂ ಕಾರಣಕರ್ತ.
ವೇದಾಂತಿಗಳು ಪರಬ್ರಹ್ಮನೆಂಬರು,
ವೇದಾಂತಿಗಳು ಪರಬ್ರಹ್ಮನೆಂಬರು,
ಆಗಮಿಕರು ಪರಶಿವನೆಂಬರು.
ಆಗಮಿಕರು ಪರಶಿವನೆಂಬರು.
ಅಲ್ಲಹ ಯೆಹೋವ ಸುಪ್ರೀಂ ಗಾಡ್,
ಅಲ್ಲಾಹ್ ಸುಪ್ರೀಂ ಗಾಡ್,
ಲಿಂಗದೇವ ನಿಮ್ಮಯ ಹೆಸರು.
ಲಿಂಗದೇವ ನಿಮ್ಮ ಹೆಸರು.
ಹೇ ಪರಮಾತ್ಮ ಲೋಕದ ಮಿತ್ರ,
ಹೇ ಪರಮಾತ್ಮ ಲೋಕದ ಮಿತ್ರ,
ನೀನೇ ಸರ್ವಕ್ಕೂ ಕಾರಣಕರ್ತ.
ನೀನೇ ಸರ್ವಕ್ಕೂ ಕಾರಣಕರ್ತ.
ಮರೆವಿನ ತಿಮಿರದಿ ಮನವು ಮುಳುಗುತ ಮುಂದಡಿಯಿಡದೆ ಬಳಲುತ್ತಿರೆ.
ಮುಂದಡಿಯಿಡಲು ಬಳಲುತ್ತಿರೆ,
ಅರಿವಿನ ಬೆಳಕನು ಪಥದಲ್ಲಿ ಚೆಲ್ಲುತ್ತ
ಅರಿವಿನ ಬೆಳಕನು ಪಥದಲ್ಲಿ ಚೆಲ್ಲುತ್ತ
ಮುಂದಡಿಯಿಡಿಸುವ ಗುರು ನೀನು.
ಮುಂದಡಿಯಿಡಿಸುವ ಗುರು ನೀನು.
ಹೇ ಪರಮಾತ್ಮ ಲೋಕದ ಮಿತ್ರ,
ಹೇ ಪರಮಾತ್ಮ ಲೋಕದ ಮಿತ್ರ,
ನೀನೇ ಸರ್ವಕ್ಕೂ ಕಾರಣಕರ್ತ.
ನೀನೇ ಸರ್ವಕ್ಕೂ ಕಾರಣಕರ್ತ.
ಅಂದಿನ ಅನ್ನವ ನೀಡುವ ನೀನು,
ಅಂದಿನ ಅನ್ನವ ನೀಡುವ ನೀನು,
ಬಂಧನ ಹರಿಸುವ ಭವಹರ ಬಾನು.
ಬಂಧನ ಹರಿಸುವ ಭವಹರ ನಾನು.
ಬಾಳಲಿ ನಡೆಯಲು ಆತ್ಮ ಬಲವ
ಬಾಳಲಿ ನಡೆಯುವ ಆತ್ಮದ ಬಲವ
ನೀಡುವ ಮಂಗಲ ಶಕ್ತಿಯು ನೀನು.
ನೀಡುವ ಮಂಗಲ ಶಕ್ತಿಯು ನೀನು.
ಹೇ ಪರಮಾತ್ಮ ಲೋಕದ ಮಿತ್ರ,
ಹೇ ಪರಮಾತ್ಮ ಲೋಕದ ಮಿತ್ರ,
ನೀನೇ ಸರ್ವಕ್ಕೂ ಕಾರಣಕರ್ತ.
ನೀನೇ ಸರ್ವಕ್ಕೂ ಕಾರಣಕರ್ತ.
ನಿನ್ನನ್ನಲ್ಲದೆ ಯಾರನು ಬೇಡೆನು,
ನಿನ್ನನ್ನಲ್ಲದೆ ಯಾರನು ಬೇಡೆನು.
ಮನ್ನವ ಕಳೆಯುವ ಚಿನ್ಮಯನೇ.
ನನ್ನನ್ನು ಕಳೆಯುವ ಚಿನ್ಮಯನೇ.
ಎಮ್ಮಯ ಜೀವನ ಸರ್ವ ಸಂಪದದಿ
ನನ್ನಯ ಜೀವನ ಸರ್ವ ಸಂಪದಲಿ
ಬೆಳಗಲು ಕರುಣಿಸು ಸಚಿದಾನಂದ.
ಹಾಂ, ಹೇಳ. ಕರುಣಿಸು ಸಚ್ಚಿದಾನಂದ.
ಹೇ ಪರಮಾತ್ಮ ಲೋಕದ ಮಿತ್ರ,
ಏನು ಕರೆಂಟ್ ಐತಾ? ಹೇ ಪರಮಾತ್ಮ ಲೋಕದ ಮಿತ್ರ,
ಇದ್ರೆ ಹೇಳು, ಮತ್ತೆ ಇಲ್ಲ ಸ್ವಲ್ಪ.
ನೀನೇ ಸರ್ವಕ್ಕೂ ಕಾರಣಕರ್ತ.
ನೀನೇ ಸರ್ವಕ್ಕೂ ಕಾರಣಕರ್ತ.
ಹಾಂ, ಇದ್ದರೆ ಹೇಳು, ಕರೆಂಟ್ ಇದ್ರೆ ರೆಡಿನ ಸುಮ್ಮನೆ.
ನೀನೇ ಸರ್ವಕ್ಕೂ ಕಾರಣಕರ್ತ.
ಅಲ್ಲಿ ಪಾರ್ಕ್ ಅಲ್ಲಿ.
ನೀನೇ ಸರ್ವಕ್ಕೂ ಕಾರಣಕರ್ತ.
ನೀನೇ ಸರ್ವಕ್ಕೂ ಕಾರಣಕರ್ತ.
ನೀನೇ ಸರ್ವಕ್ಕೂ ಕಾರಣಕರ್ತ.
ಈಗ ನಮ್ಮ ಧರ್ಮದ ಷಟ್ಸೂತ್ರ ಘೋಷಣೆ. ನಮ್ಮ ಧರ್ಮಗುರು ನಮ್ಮ ಧರ್ಮ ನಮ್ಮ ಧರ್ಮ ಸಂಹಿತೆ, ನಮ್ಮ ಧರ್ಮ ಲಾಂಛನ ಇಷ್ಟಲಿಂಗ, ನಮ್ಮ ಧರ್ಮಧ್ವಜ ಶ್ರೀ ಗುರು ಬಸವಧ್ವಜ, ನಮ್ಮ ಧರ್ಮಕ್ಷೇತ್ರ ಕೂಡಲ ಸಂಗಮ, ತ್ಯಾಗ ಶರಣಭೂಮಿ ಬಸವ ಕಲ್ಯಾಣ, ತ್ಯಾಗಭೂಮಿ ಉಳವಿ.
ಬಸವಣ್ಣ. ಷಟಸ್ಥಲ.
ನಮ್ಮ ಧರ್ಮದ ದೇಹ ಜಾತಿ ವರ್ಣ ವರ್ಗರಹಿತ ಧರ್ಮ ಸಹಿತ ಶರಣ ಸಮಾಜ ನಿರ್ಮಾಣ, ಕಲ್ಯಾಣ ರಾಜ್ಯ ನಿರ್ಮಾಣ. ಶರಣ ಶರಣ.
ಬಸವರಾಜನೇ, ಬಸವಜ್ಞಾನಿ, ಬಸವ ತಂದೆ ಕೃಪಾನಿಧಿ, ಬಸವ ಪರಮೇಶ್ವರೀಶ್ವರ, ಬಸವ ಪ್ರಮಥಾಧಿದೇವ, ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ ಗುರು ಬಸವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಕೇಂದ್ರ, ಯುವ ಬಸವ ಕೇಂದ್ರ, ಮಹಿಳಾ ಬಸವ ಕೇಂದ್ರ, ಬಚವ ಬಸವ ಚಾರಿಟಬಲ್ ಟ್ರಸ್ಟ್ ಇನ್ನಿತರ ಬಸವಪರ ಸಂಘಟನೆಗಳ ಒಂದು ಸಂಯುಕ್ತಾಶ್ರಯದಲ್ಲಿ ವ್ಯಸನ ಮುಕ್ತ ಬದುಕಿಗಾಗಿ ವಚನ ಶ್ರವಣ, ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರವಣ ಅಂತಕ್ಕಂಥ ಒಂದು ಪರಿಕಲ್ಪನೆ ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ದಿನದ ಒಂದು ಕಾರ್ಯಕ್ರಮ ಅಧ್ಯಕ್ಷ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶರಣ ಶ್ರೀ ಸಿದ್ದರಾಮಪ್ಪ ಸಾವ್ಕಾರ ಮಾಷವರವರನ್ನು ಭಕ್ತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ಅವರಿಗೆ ವೆಂಕಟಗೌಡ ದೊಡ್ಡಗಲ್ಲವರು ಬಂದು ಗ್ರಂಥ ಪುಷ್ಪಾರ್ಪಣೆ ಮಾಡಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅದೇ ರೀತಿ ಈ ಒಂದು ದಿನದ ಅನುಭವದ ಅತಿಥಿಗಳಾಗಿ ಅನುಭವವನ್ನು ನೀಡಲು ಬಂದಿರತಕ್ಕಂಥ ನಮ್ಮ ಸಿಂಧನೂರಿನ ಹಿರಿಯ ಅನುಭವಿಗಳಿರ್ತಕ್ಕಂಥ ಶ್ರೀ ಗೋವಿಂದರಾಜ್ ಪಾಟೀಲ್ ಸರ್ ಅವರನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಅವರಿಗೆ ಶ್ರೀ ದೊಡ್ಡ ಬಸವ ಕನ್ ನಗರೂರವರು ಬಂದು ಗ್ರಂಥ ಪುಷ್ಪಾರ್ಪಣೆ ನೀಡಬೇಕಂತ ಅವ್ರಲ್ಲಿ ಕೇಳ್ಕೊತಾ ಇದ್ದೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣಶಾಂತಿ ಬಸವರಿಗೆ. ಈ ದಿ ಈ ದಿನ ಈ ಕಾರ್ಯಕ್ರಮದ ಉಪಸ್ಥಿತರಿರ್ತಕ್ಕಂಥ ನಮ್ಮ ಸಿಂಧನೂರು ಬಸವ ಕೇಂದ್ರದ ಅಧ್ಯಕ್ಷರಾಗಿರ್ತಕ್ಕಂಥ ಕರಿಗೌಡ ಕುರುಕುಂದಿ ಇವರನ್ನು ಕೂಡ ಭಕ್ತಿಯಿಂದ ಸ್ವಾಗತಿಸುತ್ತಾ ಅವರಿಗೆ ಸಂಗನಗೌಡ ಬಲ್ಲಟಿಯವರು ಬಂದು ಗ್ರಂಥ ಪುಷ್ಪಾರ್ಪಣೆ ಮಾಡಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ಶ್ರೀ ಗುರು ಬಸವಲಿಂಗಾಯ ನಮಃ. ನಮ್ಮ ಬಸವ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ಮುದ್ದನಗೌಡ ಪಾಟೀಲ್ ಇವರು ಕೂಡ ವೇದಿಕೆಯ ಮೇಲೆ ಬರಬೇಕಂತ ಅವರಿಂದ ಅವರಲ್ಲಿ ಕೇಳ್ಕೊತಾ ಇದ್ದಾರೆ. ಅವರಿಗೆ ಕುಮಾರ್ ಲಿಖಿತ್ ಅವರು ಬಂದು ಗ್ರಂಥ ಪುಷ್ಪಾರ್ಪಣೆ ಮಾಡ್ಬೇಕಂತ ಅವ್ರಲ್ಲಿ ಕೇಳ್ಕೊತಾ ಇದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಒಂದು ಕಾರ್ಯಕ್ರಮದ ಕುರಿತು ನೆಕ್ಸ್ಟ್ ಪ್ರಾಸ್ತಾವಿಕ ನುಡಿಗಳಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶರಣ ಬಸಲಿಂಗಪ್ಪ ಬಾದರ್ಲಿ ಸರ್ ಅವರನ್ನು ಕೂಡ ಅತ್ಯಂತ ಭಕ್ತಿಯಿಂದ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಅವರಿಗೆ ಶಿವಾನಂದ್ ಮೇದಾರ್ ಅವರು ಬಂದು ಗ್ರಂಥ ಪುಷ್ಪಾರ್ಪಣೆ ಮಾಡಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣಾರ್ಥಿಗಳು. ಈಗ ಇನ್ನೊಬ್ಬ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ನಿಕಟಪೂರ್ವ ಅಧ್ಯಕ್ಷ ಆಗಿರ್ತಕ್ಕಂಥ ನಾಗ್ ನಾಗಭೂಷಣ್ ನವಲಿ ಅವರು ಬಂದು ವೇದಿಕೆ ಮೇಲೆ ಆಗಮಿಸಬೇಕಂತ ಅವರಿಂದ ಅವರನ್ನು ಕೇಳ್ಕೊಳ್ತಾ ಅವರನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸುತ್ತಾ ಅವರಿಗೆ ವಿ ವೀರನಗೌಡರು ಸಣ್ಣ ಸಣ್ಣಗೌಡರು ಬಸಾಪುರ ಅವರು ಬಂದು ಅವರನ್ನು ಸ್ವಾಗತಿಸಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದಾರೆ. ಅವ್ರು ಬರ್ತಾ ಇದ್ದಾರೆ.
ಇನ್ನೊಬ್ಬರು ಇನ್ನೊಬ್ಬ ಮುಖ್ಯಮಂತ್ರಿ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಶರಣೆ ಗಂಗಮ್ಮ ಪಿ ವೀರಭದ್ರಪ್ಪ ಕುರುಕುಂದಿಯವರನ್ನು ಕೂಡ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಇವರಿಗೆ ಮಲ್ಲಮ್ಮ ಶಿಕ್ಷ ಶಿಕ್ಷಕರು ಬಂದು ಗ್ರಂಥ ಪುಷ್ಪಾರ್ಪಣೆ ಮಾಡಬೇಕಂತ ಅವ್ರು ಕೇಳ್ಕೊತೇವೆ.
ಮೂಲತನ ಸಾವಿರ. ಶ್ರೀ ಗುರು ಬಸವಲಿಂಗಾಯ.
ಅದೇ ರೀತಿಯಾಗಿ ನಮ್ಮ ಯುವ ಬಸವ ಕೇಂದ್ರ ಅಧ್ಯಕ್ಷ ಆಗಿರ್ತಕ್ಕಂಥ ನಿಜ ನಿಜಗುಣ ಹಡಪದವರನ್ನು ಕೂಡ ಭಕ್ತಿಯಿಂದ ಸ್ವಾಗತ ಮಾಡುತ್ತಾ ಅವರಿಗೆ ಮಲ್ಲನಗೌಡ ಅವರು ಬಂದು,
ಯಾರು ಆಪ್ರೇಟ್ ಮಾಡ್ತಾರೆ ಮಾಡ್ತೀನಿ, ಮಾಡಿ. ಏನು ತಿರೋದು ಹಾಕಿದ್ರೆ ಏನು ಇನ್ನೊಂದು ಐತಲ್ಲ, ಅದು ತಿರೋದು ಸ್ಟ್ಯಾಂಡ್ ಐತಲ್ಲ,
ಪಂಪನಗೌಡ ಮಲ್ಲಪ್ಪರವರು ಬಂದು ಗ್ರಂಥ ಪುಷ್ಪಾರ್ಪಣೆ ಮಾಡಬೇಕಂತ ಅವ್ರು ಕೇಳ್ಕೊತೇವೆ. ಸ್ವಾಗತ.
ತಿರುಗಬೇಕು.
ಅದೇ ರೀತಿಯಾಗಿ ಓಂ ಶ್ರೀ ಗುರು ಬಸವಲಿಂಗಾಯ. ಅದೇ ರೀತಿಯಾಗಿ ಸಂಗೀತದ ಬಳಗದಲ್ಲಿರ್ತಕ್ಕಂಥ ಶರಣ ಶ್ರೀ ನಾರಾಯಣಪ್ಪ ಮಾಸ್ಟರ್ ಅವರ ಬಳಗಕ್ಕೆ ಅತ್ಯಂತ ಪ್ರೀತಿಯಿಂದ ಈ ಕಾರ್ಯಕ್ರಮ ಸ್ವಾಗತಿಸುತ್ತಾ ಅವರಿಗೆ ಶರಣಬಸವ ಶರಣಬಸಪ್ಪ ಸಾವ್ಕಾರ್ ಇವರು ಬಂದು ಗ್ರಂಥ ಪುಷ್ಪಾರ್ಪಣೆ ಮಾಡ್ಬೇಕಂತ ಅವ್ರು ಕೇಳ್ಕೊತಾರೆ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಶರಣ ತಂದೆ ತಾಯಿಗಳಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಮುದ್ದು ಮಕ್ಕಳಿಗೆ ಪ್ರೀತಿಯಿಂದ ಸ್ವಾಗತಿಸುತ್ತಾ ಈ ಒಂದು ನನ್ನ ಸ್ವಾಗತ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಶರಣ ಶರಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವಂ
ಭಕ್ತಿಗೆ ಮೂಲಂ ಬಸವಂ ಕಾಲಂಗೆ ಕಾಲನನುಪಮಶೀಲಂ ಬಸವಂ ಜಂಗಮಲೋಲಂ ಬಸವ ರಕ್ಷಿಪುದೆನ್ನ ಸಂಗನ ಬಸವ ಓ ಎಂಬಲ್ಲಿ ಎನ್ನ ಬವಾರಿ ಬಸವಣ್ಣನೇ ತಂದೆ ಬಸವೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ
ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಇಂದಿನ ದಾಸೋಹ ಕೈಂಕರ್ಯ ಹೊಂದಿರುವಂತಹ ಶರಣೆ ಮಲ್ಲಮ್ಮಕ್ಕ ಎಸ್ ಎಸ್ ಇವರು ಬಂದು ಗ್ರಂಥ ಪುಷ್ಪವನ್ನು ನೀಡಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಇನ್ನೊಂದು ಬೋರ್ಡ್ ಕೊಡಲ್ಲ.
ಹಾಂ, ಭಾಳ ಇಲ್ಲಿ ನಡೆಯಲ್ಲ. ಇಪ್ಪತ್ತು ಸಾವಿರ ರೂಪಾಯಿ.
ಅನಂತ ಶರಣಾರ್ಥಿಗಳು. ಇಂದಿನ ಕಾರ್ಯಕ್ರಮವನ್ನು ಕುರಿತು
ಬಸವಲಿಂಗಾಯ ನಮಃ. ಆಯಿತು ಬಸವ ನಿಮ್ಮಿಂದ ಗುರು ಸ್ವಾಯತ್ತವೆನಗೆ, ಆಯಿತು ಬಸವ ನಿಮ್ಮಿಂದ ಲಿಂಗ ಸ್ವಾಯತ್ತವೆನಗೆ, ಆಯಿತು ಬಸವ ನಿಮ್ಮಿಂದ ಜಂಗಮ ಸ್ವಾಯತ್ತವೆನಗೆ, ಆಯಿತು ಬಸವ ನಿಮ್ಮಿಂದ ಪ್ರಸಾದ ಸ್ವಾಯತ್ತವೆನಗೆ. ಇಂತಿ ಚತುರ್ವಿಧವ ನೀವೇ ಆಗು ಮಾಡಿದಿರಿಯಾಗಿ ಗುಹೇಶ್ವರ ಲಿಂಗಕ್ಕೆ ವಿಳಾಸವಾದಿದೆಲ್ಲ ಸಂಗನ ಬಸವಣ್ಣ. ಪ್ರಥಮದಲ್ಲಿ ವಿಶ್ವಗುರು ಮಹಾಮಾನವತಾವಾದಿ ಲಿಂಗಾಯತ ಧರ್ಮ ಸಂಸ್ಥಾಪಕ ಇಷ್ಟಲಿಂಗದ ಜನಕ ಅಪ್ಪ ಬಸವ ತಂದೆಯನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಅವರ ಚಿದ್ಬೆಳಕಿನಲ್ಲಿ ಈ ನಾಡನ್ನು ಬೆಳಗಿರುವ ಎಲ್ಲ ಏಳ್ನೂರ ಎಪ್ಪತ್ತು ಅಮರಗಣಗಳನ್ನು ಭಕ್ತಿಯಿಂದ ಆರಾಧಿಸಿಕೊಂಡು ಇವತ್ತಿನ ವೇದಿಕೆಯಲ್ಲಿ ಉಪಸ್ಥಿತರಿರುವ ಹಿರಿಯರು ಮತ್ತು ನಮ್ಮ ಮಾರ್ಗದರ್ಶಿಗಳಾಗಿರುವಂಥ ಶರಣಶ್ರೀ ಸಿದ್ದರಾಮಪ್ಪಣ್ಣ ಮಾಡ್ಸವರವರಲ್ಲಿ ಮತ್ತು ಇವತ್ತಿನ ಅನುಭವಿಗಳಾಗಿರುವಂತಹ ಶರಣಶ್ರೀ ಗೋವಿಂದರಾಜ್ ಬಾರ್ಕೇರ್ ಅಣ್ಣನವರಲ್ಲಿ ಮತ್ತು ಬಸವ ಕೇಂದ್ರದ ಅಧ್ಯಕ್ಷರಾಗಿರುವಂತಹ ಕರೇಗೌಡ ಪೊಲೀಸ್ ಪೊಲೀಸ್ ಪಾಟೀಲರಲ್ಲಿ, ಮುದ್ದನಗೌಡರಲ್ಲಿ ಮತ್ತು ನಿಜಗುಣ ಹಡಪದವರಲ್ಲಿ ಮತ್ತು ನಮ್ಮ ಅಕ್ಕನವರಾಗಿರುವಂತಹ ಗಂಗಮ್ಮ ತಾಯಿಯವರಲ್ಲಿ ಮತ್ತು ಮಂಜುಳಾ ಪ್ರಭುರಾಜ್ ಅವರಲ್ಲಿ ಮತ್ತು ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಆತ್ಮೀಯ ಶರಣ ಬಂಧುಗಳೇ, ತಮಗೆಲ್ಲ ಗೊತ್ತಿರುವಂತೆ ಈ ವರ್ಷ ಪ್ರತಿ ವರ್ಷದಂತೆ ನಾವು ಈ ಶ್ರಾವಣ ಮಾಸದ ಉದ್ದಕ್ಕೂ ಕೂಡ ವಚನ ಶ್ರವಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು. ಈ ವರ್ಷದ ಶೀರ್ಷಿಕೆ ತುಂಬ ವಿಶೇಷವಾಗಿರುವಂಥದ್ದು, ಮೌಢ್ಯಮುಕ್ತ ಬದುಕಿಗಾಗಿ ವಚನ ಶ್ರವಣ. ನಮ್ಮ ಸಮಾಜ ಮತ್ತು ನಮ್ಮ ಸಮಾಜಕ್ಕೆ ಅಂಟಿಕೊಂಡಿರ್ತಕ್ಕಂಥ ಒಂದು ಲಜ್ಜಾಸ್ಪದ ಕಳಂಕ ಅಂದರೆ ಮೂಢನಂಬಿಕೆ. ಅದರ ಮತ್ತೊಂದು ಪದವೇ ಮೌಢ್ಯ. ಮೌಢ್ಯ ಬಹುಶಃ ಜಗತ್ತಿನ ಎಲ್ಲ ಕಡೆಯೂ ಇದೆ, ಆದರೆ ನಮ್ಮ ದೇಶದಲ್ಲಿ ಇದ್ದಷ್ಟು ಮೌಢ್ಯ ಪ್ರಪಂಚದ ಯಾವ ದೇಶದಲ್ಲಿಯೂ ಕೂಡ ಇಲ್ಲ. ಅದನ್ನು ನಾವು ನಿಸ್ಸಂಕೋಚವಾಗಿ ಹೇಳ್ಬೋದು ಅಂತಕ್ಕಂಥ. ಈಗಾಗಲೇ ನಾವು ಪ್ರತಿನಿತ್ಯನೂ ಕೂಡ ನೋಡ್ತೀವಿ, ಮೌಢ್ಯ ಪ್ರಾರಂಭ ಎಲ್ಲಿ ಪ್ರಾರಂಭ ಎಲ್ಲಿಂದ ಆಗುತ್ತೆ ಅಂದರೆ ಹುಟ್ಟಿದಾಗ ಸ್ಟಾರ್ಟ್ ಆಗುತ್ತೆ. ಹುಟ್ಟಿದ ಮಗು ಯಾವ ಗಳಿಗೆಯಲ್ಲಿ ಹುಟ್ಟಿತು ಫಸ್ಟ್ ನಾವು ಪಂಚಾಂಗ ಕೇಳ್ತೀವಿ. ಆ ಮಗು ಏನಾದರೂ ರಾಹು ಕಾಲದಲ್ಲಿ ಹುಟ್ಟಿತ್ತೋ ಅಥವಾ ಮೂಲ ನಕ್ಷತ್ರದಲ್ಲಿ ಹುಟ್ಟಿತ್ತೋ ಅಂದರೆ ಅಪ್ಪ ಮಕ್ಕ ನೋಡಬಾರ್ದು, ಸ್ಟಾರ್ಟ್ ಅಲ್ಲಿಂದ ನಮ್ಮದು.
ಮೂಲ ನಕ್ಷತ್ರದಲ್ಲಿ ರಾಹುಕಾಲ, ಅದಕ್ಕೂ ಮತ್ತು ಮಗು ಜನನ ಜನನಕ್ಕೂ ಯಾವ ರೀತಿ ಸಂಬಂಧ ಅಂತಕ್ಕಂಥದ್ದಂದರೆ ಯಾವುದೇ ಸಂಬಂಧನೇ ಇರೋದಿಲ್ಲ. ಆದರೂ ಕೂಡ ನಮಗೆ ಒಂದೇನು ಭಯ ಅಂತಂದರೆ, ಈ ಒಂದು ಮೂಢನಂಬಿಕೆಗೆ ಒಳಗಾಗಿ ನಾವು ಸಾಕಷ್ಟು ಘಾಸಿ ಬೀಳ್ತೀವಿ ಅಂತಕ್ಕಂಥದ್ದು. ಆಮೇಲೆ ಅದಕ್ಕೆ ನಾವು ಅಂಥ ಒಂದು ಗಳಿಗೆ ಪಂಚಾಂಗದ ಪ್ರಕಾರ ಸರಿ ಇಲ್ಲ ಅಂತಂದರೆ ಅದಕ್ಕೆ ಮತ್ತೆ ಅನೇಕ ಪರಿಹಾರೋಪಾಯಗಳು.
ಕಾಣುತ್ತಲ್ಲ. ಹಾಂ, ಕಾಣುತ್ತೆ.
ಇದು ನಮ್ಮ ದೇಶದ ಮತ್ತು ನಮ್ಮ ಸಮಾಜದ ಒಂದು ದುರದೃಷ್ಟಕರ ಸಂಗತಿ ಅಂತಕ್ಕಂಥದ್ದು. ಮತ್ತು ಯಾವ ವಾರ, ನಮ್ಮ ವಾರದ ಏಳು ದಿನಗಳು ಕೂಡ ಸೂರ್ಯ ಹುಟ್ಟುತ್ತಾನೆ, ಸೂರ್ಯ ಮುಳುಗ್ತಾನೆ, ಅದು ನಮ್ಮೆಲ್ಲರಿಗೆ ಗೊತ್ತು. ಆ ವಾರದಲ್ಲಿಯೂ ಕೂಡ ಕೆಲವು ವಾರಗಳು ಶ್ರೇಷ್ಠ, ಕೆಲವು ವಾರಗಳು ಕನಿಷ್ಠ. ಇದು ಕೂಡ ನಮ್ಮ ಬದುಕಿನಲ್ಲಿ ನಾವು ಕಾಣ್ತಕ್ಕಂಥದ್ದು. ಸೋಮವಾರ ಶ್ರೇಷ್ಠ ಆದರೆ ಶನಿವಾರ ಶ್ರೇಷ್ಠ ಇಲ್ಲ, ಏನೋ ಅವರವರ ಒಂದು ನಂಬಿಕೆ ಅನ್ನುವಂಥದ್ದು. ಇವೆಲ್ಲವೂ ಕೂಡ ನಮ್ಮ ವಚನಕಾರರು ಭಾಳ ಸ್ಪಷ್ಟವಾಗಿ ಹೇಳ್ತಾರೆ. ವಾರಗಳು ಶ್ರೇಷ್ಠ, ಶಿವರಾತ್ರಿ ಶ್ರೇಷ್ಠ ಅಂತ ಹೇಳುವಂತಹ ಲಿಂಗಧಾರಿಗಳು ಅದು ಯಾವುದನ್ನು ಕೂಡ ಪರಿಗಣಿಸಬಾರ್ದು. ಚನ್ನಬಸವಣ್ಣವರು ಒಂದು ವಚನದಲ್ಲಿ ಹೇಳ್ತಾರೆ, ಅಂಥವರನ್ನು ಪಂಚಮಹಾಪಾತಕಿಗಳು ಅಂತಲೇ ಕರೀತಾರೆ ಅವರು. ಅಂಥವರನ್ನು ಪಂಚಮಹಾಪಾತಕಿಗಳು ಅಂತಲೇ ಕರೀತಾರೆ ಅಂತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನಮ್ಮನ್ನು ಕಾಡ್ತಕ್ಕಂಥ ಅನೇಕ ಅಂಶಗಳ ನಿನ್ನೆ ದಿನ ನಮ್ಮ ಅನುಭವಿಗಳು ಹೇಳಿದ್ದು ದೇವರ ಬಗ್ಗೆ ನಮ್ಗೆ ಎಂಥ ಮೂಢನಂಬಿಕೆ ಇದೆ ಅನ್ನುವಂಥದ್ದು. ನಿನ್ನೆ ಬರಗುಂಡಣ್ಣವರು ಮತ್ತು ನಿಜಾನಂದ ಮಹಾಸ್ವಾಮಿಗಳು ಅದ್ರ ಬಗ್ಗೆ ಭಾಳ ಸೊಗಸಾಗಿ ಹೇಳಿದರು. ನಾವು ಕಂಡಂತೆ ದೇವರೇನು ಮತ್ತು ವಚನಕಾರರು ಕಂಡಿರುವಂಥ ದೇವರು ಹೇಗೆ? ಹೌದು, ಪುಟ್ಟರಾಜ ಗವಾಯಿಗಳು ಹೇಳ್ತಾರೆ ಏನಂತ ಅಂದರೆ, ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ ಶಿವನಿದ್ದರೆ ಗುರುವೇಕೆ ಬೇಕೋ ಲಿಂಗವ ಪೂಜಿಸುವುದಕ್ಕೆ, ಜಂಗಮನೇಕೆ ಬೇಕೋ ಅಂತ ಒಂದು ವಚನದಲ್ಲಿ ಹೇಳ್ತಾ ಹೇಳ್ತಾ ಕೊನೆಗೆ ಹೇಳ್ತಾರೆ, ಇಂಥ ಮೌಢ್ಯದಲ್ಲಿ ಬಿದ್ದು ತೊಳಲಾಡುವ ಮೂಢರನ್ನು ನೋಡಬಾರದೆಂದೇ ನನ್ನ ಕಣ್ಣು ಮುಚ್ಚಿದೆ ಏನೋ ವೀರೇಶ್ವರೀಶ್ವರ ಅಂತ ಕೊನೆಗೆ ಹೇಳ್ತಾರೆ ಅವರು. ಅಂದರೆ ಪುಟ್ಟರಾಜ ಗವಾಯಿಗಳು ತಮ್ಮೆಲ್ಲರಿಗೂ ಕೂಡ ಚಿರಪರಿಚಿತ ಆಗಿರ್ತಕ್ಕಂಥ ನಮ್ಮ ನಾಡಿನ ಶ್ರೇಷ್ಠ ಕವಿಗಳು ಮತ್ತು ಗವಾಯಿಗಳು ಕೂಡ ಹೌದು. ಅವ್ರು ಹೇಳ್ತಾರೆ, ಇಂಥ ನೋಡಬಾರ್ದಂತಾನೆ ನನ್ನ ಕಣ್ಣು ಮುಚ್ಚಿದೇನಪ್ಪ ಅಂತ. ಅವ್ರು ಹುಟ್ಟು ಕುರುಡರು. ದೇವರಲ್ಲಿ ಕೇಳ್ತಾರೆ, ಕಂಡ ಕಂಡದಕ್ಕೆ ಅಡ್ಡ ಬೀಳುವ ಈ ಜನರ ನೋಡಬಾರ್ದಂದೇ ನನ್ನ ಕಣ್ಣು ಮುಚ್ಚಿದೆಯೇನೋ ದೇವರೇ ಅಂತ ಹೇಳ್ತಾರೆ ಅವರು. ಅಂದರೆ ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ ದೇವರಿದ್ದಾನೆ ಅನ್ನುವಂಥ ಪ್ರಶ್ನೆ ಹಾಕ್ಕೊಂಡಾಗ, ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ ದೇವರ ಮೂರ್ತಿ ಮಾಡಿ ನಿನ್ನೆ ದಿನ ಭಾಳ ಸ್ಪಷ್ಟವಾಗಿ ಮತ್ತು ಭಾಳಷ್ಟು ಪರಿಣಾಮಕಾರಿಯಾಗಿ ಹೇಳಿದರು ಬರಗುಂಡಿ ಅಣ್ಣವರು. ಏನಾಗಿವೆ ಇವತ್ತು ದೇವರ ಹೆಸರಿನಲ್ಲಿ ನಡೀತಕ್ಕಂತಹ ದೇವಸ್ಥಾನಗಳು ವ್ಯವಹಾರದ ಕೇಂದ್ರಗಳಾಗಿವೆ ಅನ್ನುವಂಥದ್ದನ್ನು ಹೇಳಿದರು. ದೇವರ ವಿಚಾರದಲ್ಲಿ ಕೂಡ ನಮಗೆ ಮೌಢ್ಯತೆ. ಹಾಗೆ ನಮ್ಮನ್ನು ನಾವು ಅರಿಯದೆ ಇವತ್ತು ಶ್ರಾವಣ ಮಾಸ ಅಂದ್ರೆ ಗೊತ್ತು. ಶ್ರಾವಣ ಮಾಸ ಬಹುಶಃ ಈ ಮಾಸದಲ್ಲಿ ನಾವು ಆಚರಿಸ್ತಕ್ಕಂಥ ಮೌಢ್ಯತೆ ಮತ್ತು ಜ ಒಂದು ವರ್ಷಕ್ಕೆ ಒಂದು ವರ್ಷದಲ್ಲಿ ಕೂಡ ಸಾಧ್ಯ ಇಲ್ಲ, ಯಾವುದನ್ನು ಬಿಡೋಂಗಿಲ್ಲ ನಾವು. ಇಡೀ ಶ್ರಾವಣ ಮಾಸದಲ್ಲಿ ನಮ್ಮ ಟೈಮು, ನಮ್ಮ ಸಮಯ, ನಮ್ಮ ಹಣ ಎಲ್ಲವನ್ನೂ ಕೂಡ ವ್ಯರ್ಥ ಮಾಡ್ತಕ್ಕಂಥದ್ದು ಅತಿ ಹೆಚ್ಚು ಶ್ರಾವಣ ಮಾಸದಲ್ಲಿ. ಯಾವ ಗಿಡ ಉಳಿಯಂಗಿಲ್ಲ, ಮರ ಉಳಿಯಂಗಿಲ್ಲ, ನದಿ ನೀರುಗಳು ಉಳಿಯಂಗಿಲ್ಲ, ಎಲ್ಲವಕ್ಕೂ ಕೂಡ ನಾವು ಸುತ್ತಿದ್ದೆ ಸುತ್ತಿದ್ದೆ ಅಂತಕ್ಕಂಥದ್ದು. ಅದರಲ್ಲಿ ಅರ್ಥ ಇದೆ ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಏನೂ ಇಲ್ಲ. ಅದನ್ನು ಟೀಕಿಸಿದರೆ ನಾವು ಮೂರ್ಖರು. ಯಾಕಂತಂದರೆ ಅವರ ತಲೆಗೆ, ಹೌದಾ? ಅದಕ್ಕೆ ಬಸವಣ್ಣವರು ಭಾಳ ಸ್ಪಷ್ಟವಾಗಿ ಹೇಳ್ತಾರೆ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಪಂಚಲೋಹಗಳಿಂದ ಮಾಡಿದ ದೇವರು ದೇವರಲ್ಲ, ಅಷ್ಟತೀರ್ಥಗಳಲ್ಲಿಯ ದೇವರು ದೇವರಲ್ಲ, ತನ್ನ ತಾನರಿದೊಡೆ ತಾನೇ ದೇವ, ಅಪ್ರಮಾಣ ಕೂಡಲ ಸಂಗಮ ದೇವ. ಇಲ್ಲೇನಪ್ಪ ಅಂತಂದರೆ ದೇವರ ಬಗ್ಗೆ ಒಂದು ಸ್ಪಷ್ಟತೆಯನ್ನು ನಮ್ಮ ಶರಣರು ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು. ಅದನ್ನು ಬಿಟ್ಟು ನಾವು ದೇವಸ್ಥಾನದಲ್ಲಿರ್ತಕ್ಕಂಥ ದೇವರೇ ದೇವರು, ಆ ದೇವರು ಮತ್ತೇನು ಮಾಡ್ತಾನೆ, ಹರಕೆ ಏನ ಬೇಡುವಂಥದ್ದಾಗಲಿ, ಬಲಿಯನ್ನು ಬೇಡುವಂಥದ್ದನ್ನಾಗಲಿ, ಯಾವುದೇ ಆಮಿಷಗಳಿಗೆ ಆತ ಒಳಗಾಗುವುದಾಗಲಿ ಇಲ್ಲ. ಯಾಕಂತಂದರೆ ದೇವರಿಗೆ ಅದು ಯಾವುದು ಬೇಕಿಲ್ಲ. ದೇವರು ಎಲ್ಲವನ್ನು ಕೊಟ್ ಕೊಡಂಥದ್ದು ಆತ, ಬೇಡುವಂಥದ್ದು ಅಲ್ಲ. ದೇವರು ಎಲ್ಲವನ್ನು ಕೊಟ್ಟಾಗಿದೆ. ಆಮೇಲೆ ದೇವರು ಯಾವ ರೀತಿ ಅಂತಂದರೆ ಯಾರಿಗೂ ಒಳ್ಳೆಯದು ಮಾಡುವುದು ಕೆಟ್ಟದು ಮಾಡುವುದು ದೇವರ ಕೈಯಲ್ಲಿ ಇಲ್ಲ. ನಾವು ಮಾಡುವ ನಮ್ಮ ಕೆಲಸದಲ್ಲಿದೆ, ನಾವು ಆಡುವ ನಮ್ಮ ಮಾತಿನಲ್ಲಿದೆ, ನಾವು ತೋರಿಸುವ ನಮ್ಮ ವರ್ತನೆಯಲ್ಲಿದೆ. ಅದನ್ನು ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕಂತಕ್ಕಂಥದ್ದು. ಇನ್ನು ಮತ್ತೆ ಈ ಮೌಢ್ಯ ಮುಕ್ತ ಸಮಾಜದಲ್ಲಿ ಅಥವಾ ನಮ್ಮ ಮೌಢ್ಯ ಮೌಢ ಮೌಢ್ಯಯುತ ಬದುಕಿನಲ್ಲಿ ಬಣ್ಣಗಳ ಬಗ್ಗೆನೂ ಕೂಡ ನಮಗೆ ಕೆಟ್ಟದು. ಏನು, ಬಿಳಿ ಶ್ರೇಷ್ಠ, ಕರಿ ಕನಿಷ್ಠ. ಅದಕ್ಕೆ ಸಿದ್ದಯ್ಯ ಪುರಾಣಿಕರು ಭಾಳ ಸ್ಪಷ್ಟವಾಗಿ ಒಂದು ಸಾಹಿತ್ಯದಲ್ಲಿ ಬರೀತಾರೆ ಅವರು, ನಾ ಕರಿಯಳೆಂದು ನೀ ಜರಿಯಬೇಡ ಬಿಳಿ ಗೆಳತಿ ಗರ್ವದಿಂದ, ನಾ ಕರಿಯಳೆಂದು ನೀ ಜರಿಯಬೇಡ ಬಿಳಿ ಗೆಳತಿ ಗರ್ವದಿಂದ, ಕಪ್ಪಿಗಿಂತ ಬಿಳಿ ಬಣ್ಣ ಹೆಚ್ಚು ಹೇಳಾವ ಇರುಮೆಯಿಂದ, ಕಪ್ಪಿಗಿಂತ ಬಿಳಿ ಬಣ್ಣ ಹೆಚ್ಚು ಹೇಳಾವ ಇರುಮೆಯಿಂದ, ಬಿಳಿಯ ಮೋಡ ತರಿಸುವುದು ಇಳೆಗೆ ಬರಿ ಬೆಡಗು ಅಂದ ಚಂದ, ಬಿಳಿಯ ಮೋಡ ತರಿಸುವುದು ಇಳೆಗೆ ಬರಿ ಬೆಡಗು ಅಂದ ಚಂದ, ಮಳೆ ಬರುವುದಕ್ಕೆ ಕರಿಮೋಡ ಮಾತ್ರದಿಂದ, ಮಳೆ ಬರುವುದಕ್ಕೆ ಕರಿಮೋಡ ಮಾತ್ರದಿಂದ. ಇದರಲ್ಲಿ ಏನು ಕಾಣುತ್ತೆ ನಾವು ಸ್ಪಷ್ಟವಾಗಿ ಅಂತಂದರೆ, ಬಿಳಿಗಿಂತ ಕಪ್ಪು ಹೆಂಗ ಕನಿಷ್ಠ ಅಂತ ನೀವು ಹೇಳ್ತೀರಾ? ಸಿದ್ದಯ್ಯ ಪುರಾಣಿಕರ ಪ್ರಶ್ನೆ ಭಾಳ ಶ್ರೇಷ್ಠ ವಚನಕಾರರು ಹೌದು, ಒಳ್ಳೆ ತತ್ವಚಿಂತಕರು ಹೌದು. ಬಸವಾದಿ ಶರಣರ ಬಹುದೊಡ್ಡ ಸಾಹಿತ್ಯವನ್ನು ಭಾಳ ಆಳವಾಗಿ ಅಧ್ಯಯನ ಮಾಡಿರ್ತಕ್ಕಂಥವ್ರು ಸಿದ್ದಯ್ಯ ಪುರಾಣಿಕರು. ಅವ್ರು ಹೇಳ್ತಾರೆ ಈ ರೀತಿಯಾಗಿ ಮುಂದೆ ಭಾಳ ಭಾಳ ಸೊಗಸಾಗಿ ಹೇಳ್ತಾರೆ. ಆ ಆಕಳು ಆ ಒಂದು ಕಪ್ಪಾಗಿದ್ರು ಕೂಡ ಅದು ಕರೆಯುವಂಥ ಹಾಲು ಬಿಳುಪು, ಮತ್ತು ನೀ ಕಪ್ಪು ಕಪ್ಪು ಆದರೆ ಆಕಳು ಕಪ್ಪಾದರೆ ಮತ್ತು ಹಾಲು ಹೇಗೆ, ಆ ಕಪ್ಪು ಆಕಳಿಂದ ಬಂದಿರತಕ್ಕಂಥ ಹಾಲು ಹೇಗೆ ಶ್ರೇಷ್ಠ ಆಗಕ್ಕೆ ಸಾಧ್ಯ? ನಮ್ಮ ಶರಣರು ಕೂಡ ಅನೇಕ ವಚನಗಳಲ್ಲಿ ಈ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಮಾಡ್ತಾರೆ. ಬಣ್ಣಗಳ ಮೇಲೆ ನಿಂತಿಲ್ಲ, ನಾವು ನೋಡುವಂಥ ಮನಸ್ಸುಗಳಲ್ಲಿದೆ, ನಾವು ಆಚರಿಸುವಂಥ ಆಚರಣೆಗಳಲ್ಲಿದೆ, ನಾವು ದೈನಂದಿನ ಜೀವನದಲ್ಲಿ ನಡೆಸ್ತಕ್ಕಂಥ ನಮ್ಮ ಜೀವನದಲ್ಲಿ ಒಳ್ಳೆಯದು ಮತ್ತು ಕೆಟ್ಟದು ಅಂತಕ್ಕಂಥದ್ದು ಇದೆ ಅನ್ನುವಂಥದ್ದು. ನಾವು ಉಡುವ ಬಟ್ಟೆ ಬಿಳುಪು, ಇದು ಎಲ್ಲಿಂದ ಬಂತು? ಕಪ್ಪು ಮಣ್ಣಿನಿಂದ. ಆ ವಚನ ನಮ್ಮ ಸಿದ್ದಯ್ಯ ಪುರಾಣಕ್ಕೆ ಹೇಳ್ತಕ್ಕಂಥದ್ದು. ಈ ಈ ಹತ್ತಿ ಬೆಳೀತಕ್ಕಂಥದ್ದು ಹೆಚ್ಚು ಎಲ್ಲಿಯಪ್ಪ ಅಂದರೆ ಕಪ್ಪು ಮಣ್ಣಿನಲ್ಲಿ. ನಮಗೆ ಇಷ್ಟಲಿಂಗ ಎಂತ ಬಣ್ಣದಿದೆ? ಕಪ್ಪುನೇ ಇದೆ. ಮತ್ತು ಎಡಗೈ ಶ್ರೇಷ್ಠ ಬಲಗೈ, ಎಡಗೈ ಕನಿಷ್ಠ ಬಲಗೈ ಶ್ರೇಷ್ಠ ಅಂತ ನಾವು ಹೇಳ್ತೀವಿ. ಮತ್ತು ಬಸವಣ್ಣವರು ಇಷ್ಟಲಿಂಗನ ಯಾಕೆ ಕೈ ಕೊಟ್ಟರು? ನಮಗೆ ಮೆದುಳಿನ ಬಹುಭಾಗ ಯಾವ ಭಾಗದಲ್ಲಿದೆ? ಹಾಗಾಗಿ ಈಗ ಯೋಚನೆ ಮಾಡ್ತಾ ಹೋದೇವಪ್ಪ ಅಂದ್ರೆ ಅಂಕಿ ಸಂಖ್ಯೆ ವಿಚಾರಕ್ಕೆ ಬರಲಿ, ಯಾವುದಕ್ಕೆ ಬರಲಿ, ಈ ರೀತಿಯಾಗಿ ಒಬ್ಬ ಸೊಸಿ ಆಗ್ತಾನೆ ಹೊಸದಾಗಿ ಮದುವೆಯಾಗಿ ಬಂದ್ಲು ಮನೆಗೆ. ಪಾಪ ಹೊಸದಾಗಿ ಬೇರೆ ಮನೆಯಿಂದ ಮನೆಗೆ ಬಂದ್ಲು. ಅತ್ತಿ ಮಾವ ಎಲ್ಲರೂ ಏನು ಮನೆ ಬಾಗಿಲ ನಿಂತಿದ್ರು. ಸೊಸಿ ಪ್ರವೇಶ ಮಾಡ್ತಾ ಇದ್ಲು. ಮಾವ ಹೇಳ್ದ, ಅಮ್ಮ ತಾಯಿ ಬಲಗಾಲಿಟ್ಟು ಒಳಗೆ ಬಾರಮ್ಮ ಅಂತ. ಯಾಕಪ್ಪ ಮಾವ ಎಡಗಾಲೆ ನಮ್ಮ ಅಪ್ಪನ ಮನೆಗೆ ಬಿಟ್ಟು ಬರಲ್ಲ ಅಂತ ಕೇಳಿದ್ರು. ಎಡಗಾಲ ಎಡಗಾಲೆ ನಮ್ಮ ಅಪ್ಪನ ಮನೆಗೆ ಇಟ್ಟು ಬರಕ್ಕೆ ಬರ್ತಾ? ಎಡಗಾಲ ಎತ್ತಿಟ್ಟ ಮೇಲೆ ಎಡಗಾಲ ಇಟ್ಟ ಮೇಲೆ ತಾನೇ ಬಲಗಾಲ ಇಡಕ್ಕೆ ಬರೋದು. ಅಷ್ಟು ಪರಿಜ್ಞಾನ ಕೂಡ ನಮ್ಮ ಜನಕ್ಕಿಲ್ಲ ಅನ್ನುವಂಥದ್ದು. ಹೀಗೆ ಸಣ್ಣ ಸಣ್ಣ ವಿಷಯದಿಂದ ಹಿಡ್ಕೊಂಡು ಸಾಕಷ್ಟು ಮೌಢ್ಯತೆ ನಮ್ಮಲ್ಲಿ ಕಾಣ್ತೈತಿ. ಇವತ್ತು ಎಷ್ಟೆಷ್ಟೋ ವಿಜ್ಞಾನಿಗಳು ಕೂಡ ನಾವು ನೋಡ್ತೀವಿ. ಮಂಗಳ ಗ್ರಹಕ್ಕೆ ಉಡಾವಣೆ ಮಾಡ್ಬೇಕು, ಉಪಗ್ರಹ ಉಡಾವಣೆ ಮಾಡ್ಬೇಕಾದಾಗಲೂ ಕೂಡ ಸೈಂಟಿಸ್ಟ್ಗಳು ಕೂಡ ಅಷ್ಟೇ, ಅವರು ವಾರ, ತಿಥಿ, ನಕ್ಷತ್ರ, ಗಳಿಗೆ, ಸಮಯ ನೋಡಿ ಅದಕ್ಕೊಂದಿಷ್ಟು ಪೂಜೆ ಮಾಡಿ, ಅದಕ್ಕೆ ಊದಿನ ಕಡ್ಡಿ ಬೆಳಗ್ಗೆ ಅದಕ್ಕೆ ಕಾಯಿ ಹೊಡೆದು ಅವಾಗ ಅವ್ರು ಏನು ಮಾಡ್ತಾರೆ, ಶಿವ ಶಿವ ವೆಂಕಟರಮಣ ಅಂತೇಳಿ ಉಡಾಯಿಸ್ತಾರೆ. ಅದು ಪರಿಶ್ರಮ ಪಟ್ಟರೆ ತಾವಂಬುದು ಕೂಡ ತಮ್ಮ ಮೇಲೆ ಕೂಡ ಅವ್ರಿಗೆ ವಿಶ್ವಾಸ ಇಲ್ಲ ಅಂತಾರೆ ಸ್ಥಿತಿ. ಆದ್ರೆ ಅರ್ಥ ಮಾಡ್ಕೋಬೇಕಿಲ್ಲ ಏನು ಅಂತಂದರೆ, ನಾವು ದೈವವನ್ನು ನಂಬಬೇಕು, ದೇವರನ್ನ ನಂಬಬೇಕು. ಯಾವ ಮಟ್ಟಕ್ಕೆ ನಂಬಬೇಕು ಅಂತಂದರೆ ಅದಕ್ಕೊಂದು ಅರ್ಥ ಇಟ್ಕೊಂಡೇ ನಂಬಬೇಕು ಹೊರತು ನಮ್ಮ ಬದುಕಿಗೆ ಕಷ್ಟ ಆಗುತ್ತೆ ಅನ್ನಂಗಿತ್ತಂದ್ರೆ ಅಂಥವ್ರು ನಮ್ಮದ್ರಲ್ಲಿ ಅರ್ಥ ಇಲ್ಲ. ನೋಡ್ತೀವಿ ನಾವು ಜಾತಿಗಳಲ್ಲಿ ಕೂಡ ಇಂಥದನ್ನು ಕಾಣ್ತೀವಿ ನಾವು.
ಹಾಗೆ ಒಟ್ಟಾರೆ ನಮ್ಮ ಈ ಮೌಢ್ಯ ಮುಕ್ತ ಬದುಕು ನಮ್ಮದು ಆಗಬೇಕು, ಒಂದಿಷ್ಟಾದರೂ ಕೂಡ ಈ ಮೂಲಕ ತಿಳುವಳಿಕೆ ಮೂಡಲಿ ಅನ್ನುವಂಥ ನಿಟ್ಟಿನಿಂದ ಈ ವರ್ಷ ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರವಣ ಅಂತಕ್ಕಂಥ ಕಾರ್ಯಕ್ರಮವನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೀವಿ. ಇದುವರೆಗೆ ಒಂದು ಪ್ರಾಸ್ತಾವಿಕವಾಗಿ ಒಂದೆರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಸರ್ವರಿಗೂ ಶರಣ ಶರಣ.
ಸಾರು ಮಾಡೋದಿಲ್ಲ.